Madeshwara ದಯಬಾರದೆ.
ದೇಶ್ವರ. ಹಾಂ ಹ್ಞೂ ಆಗಲೇ ಮಾತಾಡೋದ್ರೊಳಗೆ ಒಂದೇ ನಿಮಿಷ ತಣ್ಣಗಾಗೋಯ್ತು ಕಣ್ಣಿಗೆ.
ಬೇಗ ಬೇಗ ತಿನ್ಕೋಬೇಕು.
ಹ್ಞೂ ನೆನ್ನೆ ಬೆಣ್ಣೆ ಬಿಸ್ಕೆಟ್ ಅಂತಿರಲ್ಲ ಅದು, ಇಡೀ ಬೆಟ್ಟ ಒಳಗೆ ಕುಕೀಸ್ ಇದ್ದಂಗಿದಾವೆ.
ಕಾಣಿಸ್ತಿದ್ಯಾ ಬೆಣ್ಣೆ ಬಿಸ್ಕೆಟ್? ಕಾಲವನ್ನು ತಡೆಯೋರು ಯಾರು ಇಲ್ಲ.
ವಾಟರ್ ಅದು ಹೆಂಗೆ ಹರಿಯುತ್ತೆ?
ಅದೇ ಆ ಸ್ನೋದೆಲ್ಲ ಕರಗುತ್ತಲ್ಲ, ಗ್ಲೇಷಿಯರ್ ವಾಟರ್ ಅಂತ ಕರೀತಾರೆ ಇದು.
ಸ್ನೋ ಆಗ್ಬೇಕಾಯ್ತಲ್ಲ. ಹಾಂ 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 ಹಾಂ
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಕಟ್ಟೆ ಕಟ್ಟಿ.
ಅಲ್ವಾ, ಚೆನ್ನಾಗಿ ಮಾಡಿದಾರೆ ಕಣೋ. ಹ್ಞೂ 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 ಪೈಪ್ ಇವು.
ಹೌದು ಕಣೋ, ಕಾಣಿಸ್ತಿದೆಯಲ್ಲ ಪೈಪು, ಅದು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್.
ಹ್ಞೂ
ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಅಣ್ಣ, ರೈಟ್ ನೋಡಿ ಅಣ್ಣ.
ಹಾಂ ಅಯ್ಯೋ ಗುಹೆ ಕಿರಣ್ ಹೆಂಗ್ ಮಾಡೋರಲ್ವ ಇದು?
ಹ್ಮ್, ಇದನ್ನೇ ಹೇಳಿದ್ ನಾನು ನಿಮಗೆ.
ಅಯ್ಯೋ
ಅಯ್ಯೋ ಎಕ್ಸೈಟ್ಮೆಂಟ್.
ಇದನ್ನ ನೋಡಕ್ಕೆ ಅಂತಾನೆ ಇಷ್ಟು ದಿನ ಬದುಕಿದ್ದು. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ನಮಸ್ತೆ ಬಂಧುಗಳೇ, ಇವತ್ತು ಆರನೇ ದಿನನ ಏಳನೇ ದಿನನ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಮಾತ್ರ ಹಿಮಾಚಲ ಪ್ರದೇಶದ ಒಂದು ಹೃದಯ ಭಾಗಕ್ಕೆ ಬಂದು ಸೇರಿದ್ದೀವಿ. ಇಲ್ಲಿ ಯಾವಾಗಲೂ ನೋಡ್ಬೋದು ನೀವು, ಹೀಟ್ರ್ ಅಂತೂ ಆನ್ ಇದ್ದೇ ಇರುತ್ತೆ. ಏನಾದರೂ ಕೋಲ್ಡ್ ನೀರು ಬಿಟ್ಕೊಂಡ್ವಿ ಅಂದರೆ ಹಿಂಗೆ ಟಚ್ ಮಾಡಿದ್ರೆ ಸಾಕು, ಕೈಯೆಲ್ಲ ಹಂಗೆ ಹೆಪ್ಪುಕಟ್ಬಿಡುತ್ತೆ ರಕ್ತ. ಲೈಫಲ್ಲಿ ಎಕ್ಸ್ಪೀರಿಯನ್ಸ್ನ ನೋಡಲಿಲ್ಲ ಅಂದರೆ ಹೆಂಗೆ ಹೇಳಿ. ಕಿರಣ್ ಹೊರಗಡೆ ಎದ್ದೋಗಿ ಈಗ ಕಾರ್ ರೆಡಿ ಮಾಡ್ತಾ ಇದ್ರೆ ಹೊರಗಡೆ ನೋಡ್ಬೇಕು ವ್ಯೂ ಹೆಂಗಿದೆ ಗೊತ್ತಾ, ಬನ್ನಿ ತೋರಿಸ್ತೀನಿ. ಓಕೆ, ಕಿರಣೇ ಕಾಣಿಸ್ತಾ ಇಲ್ವಲ್ಲ, ಗಾಡಿ ಇಲ್ಲದೆ ನಿಂತಿತ್ತು. ಊಯ್ ಇಲ್ಲಿ ನೋಡಿಲಿ, ಒಳ್ಳೆ ಆರ್ಟಿಫಿಷಿಯಲ್ ಅನ್ನಂಗೆ ಕಾಣಿಸ್ತೈತೆ. ಅಂದರೆ ನಮ್ಗೆ ಹೊಸ್ದಾಗಿ ನೋಡ್ತಾ ಇದೀವಲ್ಲ, ಅದು ನಿಜವಾದ್ದು ಇಲ್ಲ ಏನಾರು ಇಟ್ಟವರೋ ಸುಮ್ಮನೆ ಅನ್ನಂಗೆ ಕಾಣಿಸ್ತಾ ಇದೆ. ಅದ್ರ ಜೊತೆ ಕೋಲ್ಡ್ ಹೆಂಗಂತೀರಾ? ಓ ಇಲ್ಲೇ ಐತಲ್ಲ ಕಿರಣ್, ಬಿಟ್ಟೋಗ್ಬಿಟ್ರಿ ಅನ್ಕೊಂಡಿದ್ದೆ.
ಕ್ಯಾಮ್ರಾ ಆಂಗಲ್ಗಳು ಸೆಟ್ ಮಾಡ್ತಾ ಇದ್ದೆ.
ಗೋಪುರ ಫಿಟ್ ಮಾಡಕ್ಕೆ. ಹಾಂ ಓಕೆ ಓಕೆ. ನೋಡಿ ಮಾತ್ರ ಏನು ಕಿರಣ್ ಇದು ಅಲ್ಲ, ಇನ್ನು ಕೋಲ್ಡ್ ಇದಕ್ಕಿಂತನೂ ಕೋಲ್ಡ್ ಆಗುತ್ತಾ?
ಇನ್ನೂ ಕೋಲ್ಡ್
ಈಗಲೇ ಮೈನಸಲ್ಲಿ ಇದೀವ ಈಗ?
ಮೈನಸ್ ಅಲ್ಲಿ ಇರ್ಬೋದೇನಪ್ಪ, ಮೈನಸ್ ಒನ್ ಟೂ ಅಲ್ಲಿ ಇರ್ತೀವಿ ಅನ್ಸುತ್ತೆ. ಇದ್ದರೂ ಇರಬಹುದು, ಇಲ್ಲದೇ ಇದ್ದರೂ ಇರಬಹುದು.
ಕಂಪ್ಲೀಟಾಗಿ ಪ್ಯಾಕ್ ಆಗ್ಬೇಕಿಲ್ಲ ಅಂದರೆ ಹ್ಞೂ ಒಳಗಡೆದು ಮಾಡ್ಕೊಂಡಿದ್ದೀನಿ ನಾನು.
ಮಾಡ್ಕೋಬೇಕಣ್ಣ, ಒಳಗೊಂದು ಮಾಡ್ಕೊಂಡಿದ್ದೀರ ಅದು ಹೇಳಿ.
ನೋಡಿ ತೋರಿಸ್ತೀನಿ, ಇದು ಫುಲ್ಲು ಕಾಲ್ವರೆಗೂ ಇದೆ ಪ್ಯಾಂಟ್, ಚಡ್ಡಿ ಬಿಟ್ಟು ರೋಡಲ್ಲೇ ತೋರಿಸ್ತಾ ಇದ್ದೀನಿ ಅಂತ ಅನ್ಕೊಬೇಡಿ ಯಾರು. ಹೆಂಗೆ ಪ್ಯಾಕ್ ಮಾಡ್ಕೊಳ್ಳೋದು ಅಂತ ಟ್ಯುಟೋರಿಯಲ್ ನಿಮ್ಗೆ ಹೇಳ್ತಿರೋದು. ಡಣ್ಣಣಕ ಅಣಕ ಅಣಕ, ಬರೀ ಮೊಬೈಲ್ ಆಪ್ರೇಟ್ ಮಾಡೋಕೆ ಕೈ ಓಪನ್ ಮಾಡ್ಬೇಕಷ್ಟೇ. ಗಾಳಿ ವಿಂಡ್ ಬ್ಲಾಸ್ಟಾ? ಓ ಸಕ್ಕತ್ ಗಾಳಿ. ಓ ನಡುಕ್ತೈತೆ ಅದೇ ಚಳಿಗೆ. ಅಣ ಕರಿಯೋ ಬರ್ತೀನಿ ಬ್ಯಾಡಕನೋ, ಇಲ್ಲ ಅದೆಲ್ಲ ಓಡಾಡ್ತಾವೆ. ಅಯ್ಯೋ ಅಯ್ಯೋ ಅಣ್ಣ, ಚಳಿ ಕಣೋ, ನೀನು ಒಬ್ಬಂಗೇನೋ ಚಳಿ ಆಗೋದು.
ಎಲ್ರಿಗೂ ಬೇಡ, ಬೇಸಿಗೆಗಾಲ, ಚಳಿಗಾಲ, ಮಳೆಗಾಲ ಅಂತ ಬಂದ್ರೆ ನನಗೊಂದು ಎಕ್ಸ್ಟ್ರಾ ಕಾಲ, ಇ ಎಮ್ I ಕಾಲ
ಹಾ ದುಡ್ಡಿಲ್ಲ. ಇಷ್ಟು ದಿನ ಕಿತ್ತಡಿ ಇ ಎಮ್ ಐಗೆ ಬಂದಿರಲಿಲ್ಲ.
ಬಂದಿರ್ಲಿಲ್ಲ. ಎಷ್ಟು ಆರಾಮಾಗಿದ್ದೆ.
ಓ ಈಗ ಗಾಡಿ ತಗೊಂಡ್ಮೇಲೆ ಅದೇ ಮನುಷ್ಯನ ಜೀವನ ಕಿರಣ್, ನಮ್ಗೆ ಅನುಕೂಲಗಳು ಜಾಸ್ತಿ ಮಾಡ್ಕೊಂತ ಹೋದಾಗ ನಮಗೆ ರಿಸ್ಟ್ರಿಕ್ಷನ್ಸು ಜಾಸ್ತಿ ಆಯ್ತಾ ಹೋಯ್ತವೆ.
ಜಾಸ್ತಿ ಆಗುತ್ತೆ.
ಯಾವುದೋ ಒಬ್ಬ ಭಿಕ್ಷುಕ ಇದ್ನಂತೆ, ಅವ್ನಿಗೇನು ಜೀವನದ ಚಿಂತೆ ಇರಲಿಲ್ಲ.
ಅವನೇನು ಮಾಡ್ಬಿಟ್ಟ, ಅವ್ನ ಮನೇಲಿ ಒಂದು ಇಲಿ ಬಂದ್ಬಿಡ್ತಂತೆ.
ಹ್ಮ್
ಆ ಇಲಿ ನೋಡ್ಸಕ್ಕಿಂತ ಬೆಕ್ಕ ಬಂದಂತೆ, ಆ ಬೆಕ್ಕಿಗೆ ಹಾಲು ಕುಡ್ಸಕ್ಕೆ ಅಂತ ಹಸು ತಂದಂತೆ, ಆ ಹಸುಗೆ ಹುಲ್ಲು ಹಾಕಕ್ಕೆ ಒಬ್ಳು ಬೇಕು ಅಂದ್ಬಿಟ್ಟು ಒಬ್ಳು ಮದುವೆ ಮಾಡ್ಕೊಂಡಂತೆ, ಆಮೇಲೆ ಮಕ್ಕಳು ಮಾಡ್ಕೊಂಡಂತೆ, ಊರಿಗೆ ಊರೇ ಕಟ್ಬಿಟ್ನಂತೆ.
ಕೆಲ್ಸದ
ಇದು ಕತೆ. ಹಂಗೆ ಒಂದು ಸಣ್ಣ ವಿಷಯ ರೆಸ್ಪಾನ್ಸ್ ಬೇಕು ಬೇಕು ಅಂದ್ಬಿಟ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ತಂದು ಕೊಟ್ಬಿಡುತ್ತೆ.
ಮತ್ತೆ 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 ಹಿಂಗೆ ಬನ್ನಿ ಅಣ್ಣ, ಹಿಂಗೆ ಬನ್ನಿ. ನಾನು ಜಸ್ಟ್
ಈ ಬೈಕರ್ಸ್ನೆಲ್ಲ ನೋಡ್ಬಿಟ್ರೆ ಏನು ಕಷ್ಟ ಈಗ, ಇವರು ಚಳಿಲಿ ಹೋಗ್ಬೇಕು. ನಾವು ಬೆಳಗ್ಗೆ ಏಳು ಗಂಟೆಗೆ ಟ್ರಾವೆಲ್ ಸ್ಟಾರ್ಟ್ ಮಾಡಿದ್ರೆ ಸಂಜೆ ಒಂಬತ್ತು ಗಂಟೆವರೆಗೂ ಟ್ರಾವೆಲ್ ಮಾಡ್ತಾನೆ ಇರ್ತೀವಿ. ವೆದರ್ ಬೇರೆ ಇಲ್ಲಿ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದ್ರಿಂದ ಬಾಡಿನೂ ಹೀಟ್ ಆಗುತ್ತೆ, ಯಾವಾಗಲೂ ಕೂತಿರೋದ್ರಿಂದ ನಮಗೆ ಎಸಿಡಿಟಿ ಸಮಸ್ಯೆ ಸಿಕ್ಕಾಪಟ್ಟೆ ಕಾಣುತ್ತೆ. ಇಲ್ಲೆಲ್ಲ ಊಟ ತುಂಬ ಚೆನ್ನಾಗಿದೆ. ಅದನ್ನು ಸೇವಿಸಬೇಕು ಅಂತಂದರೆ ನಮಗೊಂದು ಪ್ರಿಕಾಕ್ಷನ್ ಬೇಕು. ಅದು ಯಾವುದು ಅಂದರೆ ಅಮೃತ್ ನೋನಿ ಅವರ ಗ್ಯಾಸ್ಟ್ರಿನ್. ಇದನ್ನು ಬಳಸೋದು ತುಂಬ ಈಸಿ. ಒಂದು ಟೆನ್ ಎಮ್ ಎಲ್ನ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಊಟದ ಮುಂಚೆ ತಗೊಂಡ್ವಿ ಅಂದರೆ ಡೈಜೆಷನ್ ಸಮಸ್ಯೆ ಆಗಲಿ ಯಾವುದೂ ಇರೋದಿಲ್ಲ. ನಿಮ್ಗೆ ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿತ ಮತ್ತು ಗ್ಯಾಸ್ಟ್ರಿಕ್ ರಿಲೇಟೆಡ್ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ಪರಿಹಾರ ಸಿಗುತ್ತೆ. ಮನುಷ್ಯನಿಗೆ ಕಾಯಿಲೆಗಳು ಶುರು ಆಗೋದು ಹೊಟ್ಟೆಯಿಂದನೇ. ನಾವು ಒಳಗಡೆ ಏನು ತಗೊಂತೀವಿ ಅದರಿಂದ ಎಲ್ಲ ಕಾಯಿಲೆಗಳು ಸೃಷ್ಟಿ ಆಗ್ತವೆ. ಇದನ್ನು ತಗೊಳ್ಳೋದ್ರಿಂದ ನಮಗೆಲ್ಲ ಸಂಪೂರ್ಣವಾದಂಥ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಈ ಪ್ರಾಡಕ್ಟು ತಯಾರಾಗೋದು ನಮ್ಮ Karnataka ದ ಶಿವಮೊಗ್ಗದಲ್ಲಿ. ಮತ್ತು ಈ ಪ್ರಾಡಕ್ಟ್ನ ನೀವು ತಗೊಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿದ್ದೀನಿ. ಆಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ, ಕಾಲ್ ಮಾಡಿ ಫ್ರೀ ಕನ್ಸಲ್ಟೇಷನ್ ತಗೊಂಡು ಇದನ್ನು ನೀವು ತರ್ಸ್ಕೊಬೋದು. ಅಮೃತ್ ನೋನಿ ಆರೋಗ್ಯದ ಭರವಸೆ. ತಿಂಡಿ ಮಾಡ್ಬಿಡೋಣ ಕಿರಣ್.
ಅಣ್ಣ.
ಬಿಸಿನೀರ ಏನು?
ಅಯ್ಯೋ, ಯಾವ ಬಿಸಿನೀರಣ್ಣ,
ಬರೀ ಬರೀ ಅದು ಮುಟ್ಟಿ ಮತ್ತೆ ಕೈಯೆಲ್ಲ ಸ್ಟಕ್ ಆಗೋಗುತ್ತೆ. ಆಹಾ ನೋಡಿ ಕಿರಣ್, ಇವೆಲ್ಲ ರೊಟ್ಟಿಗಳು ಸಿಗ್ತಾವೆ ಈಗ, ತಿಂದು ಬಿಡೋಣ.
ಬಿಡೋಣ ಬನ್ನಿ ಅಣ್ಣ, ಆತ್ಲಾಗ ಆದಂಗಾಗ್ಲಿ.
ದುನ್ ದುನಿಯಾ ಸಿನಿಮಾದಲ್ಲಿ ವಿಜಯ್ ಅವ್ರು ಹೇಳ್ತಾರಲ್ಲ, ಅಳ ಜಾಗ ಒಳ್ಳೆ ಚೆನ್ನಾಗೈತೆ, ಸಿಕ್ಕಿದ್ನೆಲ್ಲ ಹೊಡ್ಕ ತಿಂದು ಬಿಡ್ತೀನಿ ಇಲ್ಲೇ.
ಕರೆಕ್ಟ್ ಕರೆಕ್ಟ್.
ಬನ್ನಿ ಹಂಗೆ ಈ ಸಿಕ್ ಸಿಕ್ಕಿದೆಲ್ಲ ತಿಂದು ಬಿಡೋಣ.
ಅಣ್ಣ ಬನ್ನಿ.
ಹಾಂ
ಸಖತ್ತಾಗಿದೆ
ಐ ಹ್ಞೂ
ಅಲ್ವಾ? ಆರೆಂಜ್ ಬೆಳಿತಾರೆ ಅಣ್ಣ. ಆಮೇಲೆ ಇಲ್ಲಿ ನೋಡಿ, ಅಲ್ಲಿ ಕೆಳಗಡೆ ಎಲ್ಲ ಸೇಬನ್ ತೋಟ.
ತೋಟ ಇದೆ. ನಾನು ಬರೋ ಟೈಮ್ಗೆ ಎಲೆ ಎಲ್ಲ ಉದುರೋಗಲ್ಲ ಹೇಳಿ.
ಕ್ಯಾ ಹೈ ಮೇಡಮ್?
पराठा होगा ब्रेकफास्ट में।
ಆಲೂ ಪರೋಟ ದೋ ದೋ ಪ್ಲೇಟ್.
हाँ जी।
ಅವು ಪರೋಟ ಚೋಡ್ಕೆ ಅವ್ರಿಗೆ.
पराठा छोड़ के और चाउमीन मोमोज वगैरह खाना।
ಹಾಂ
ಮೋಮೋಸ್ ತಿಂತೀರಣ್ಣ?
ಮೋಮೋಸ್ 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 ಹಾಂ ಚಿಕನ್ ವೆಜ್ಜಿ ಏನಾ ಪೂರ ವೆಜ್?
ಏಕ್ ಮೋಮೋಸ್ ಏಕ್ ಆಲೂ ಪರೋಟ ಬಸ್.
हाँ जी, वेज ही है।
ಅದು ಎಷ್ಟು ಮುದ್ದಾಗಿದೆ ನೋಡಿ ಹುಡುಗಿ ಅಲ್ವಾ?
ಆಮೇಲೆ ಮಾತಾಡ್ಬೇಕಾದ್ರೆ ಒಂದು ರೆಸ್ಪೆಕ್ಟು, ಒಂದು ಕೈಂಡ್ನೆಸ್ಸು, ಹಾಂಜಿ ಹಾಂಜಿ ಅಂತ ನಿಧಾನಕ್ಕೆ ಮಾತಾಡೋ.
ಹೆಣ್ಣು ಮಗಳು. ಹಾಂ ಹೌದು. ಹಾಂ ಹಾಂ ಹಂಚಿ. ಹ್ಞೂ ಅಲ್ಲ ಈ ಜನನೇ ಹಂಗೆ ಅಲ್ಲ ಇಲ್ಲಿ.
ನಾನು ಅಣ್ಣ ನಾನು ನಾನು ಸಜೆಸ್ಟ್ ಮಾಡ್ತೀನಿ ಜನಗಳಿಗೆ, ನಿಮ್ಗೇನಾರು ಜೀವನದಲ್ಲಿ ತುಂಬ ಜಿಗುಪ್ಸೆ ಇದೆಯಾ ಅಥವಾ ನಿಮ್ಗೆ ಆಯ್ತಾ ಇಲ್ಲ, ನಿಮ್ಮ ಹತ್ರ ದುಡ್ಡು ಕಾಸು ಎಲ್ಲ ಇದೆ ಬಟ್ ನಿಮ್ಗೇನು ಆಯ್ತಾ ಇಲ್ಲ, ಏನು ಮಾಡಲಿ, ನನ್ಗೆ ಯಾರೂ ಇಲ್ಲ ಅಂತ ಅನ್ಸಿದ್ರೆ ದಯವಿಟ್ಟು ಹಿಮಾಚಲ್ ಪ್ರದೇಶಕ್ಕೆ ಬನ್ನಿ.
ಹ್ಞೂ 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 ಚಾಯ್ ಚಾಯ್ನಾ? ಹಾಂ, Thank you thank you.
हाँ जी।
ಅಂತ ದೊಡ್ಡ ದೊಡ್ಡ ಹೋಟ್ಲಲ್ಲೇ ಹೆಂಗೆ ಮಾತಾಡ್ಸಲ್ಲ ಕಿರಣ್ ನೀವು?
ಎಲ್ಲಿ ಮಾತಾಡಿಸ್ತಾರಣ್ಣ?
ಎಷ್ಟು ಜನ ಮಾತಾಡ್ಸಿ ಹೋಗ್ತಾರೆ ಎಲ್ಲರೂ. ಹ್ಞೂ ಬಡತನ ವಿನಯತೆ ಕಲಿಸುತ್ತಲ್ಲ, ಸಿರಿತನ ಅಹಂಕಾರಕ್ಕೆ ಮೇಲೇರಿಸ್ಬಿಡುತ್ತೆ.
ಬಡತನ
ಆಲೂ ಪರೋಟ ಏನು ಇಷ್ಟು ದೊಡ್ಡ ಬಂದ್ಬಿಟ್ಟು ಸರಿಯಾಗಿದೆ.
ಹ್ಮ್
ಕಿರಣ್, ಇಬ್ರು ಶೇರ್ ಮಾಡ್ಕೊಳ್ಳೋಣ.
ನನಗೆ ಮೊಮೋಸ್ ಬೇಡ.
ಹೌದಾ? ಮತ್ತು ಪಾಪ ನನಗೊಂದು ಒಂದು ಗುಕ್ ತಗೊಂಬಿಡ ಅನಿಸ್ತು, ಹಂಗಾಗಿ ಕೇಳಿದೆ.
ಇದು ಇದು ತಗೊಳ್ಳಿ ನೀವು.
ಅಲ್ಲ ಪಾಪ ನಿಮ್ಗೆ ಊಟ ಕಮ್ಮಿ ಆಯ್ತು, ಬೇಡ ಸುಮ್ಮನಿರಿ ಹೋಗ್ಲಿ.
ಇಲ್ಲ ಇಲ್ಲ ಇಲ್ಲ, ಇವತ್ತು ನನಗೆ ಇಲ್ಲ ಇಲ್ಲ, ಇವತ್ತು ನನಗೆ ಸ್ವಲ್ಪ ಇದೇ ಇದೆ, ಅದೇ ಇನ್ನ ಕ್ಲಿಯರ್ ಆಗಿಲ್ಲ ಅಣ್ಣ.
ಏನು? ಇಲ್ಲ ಇಲ್ಲ ಇಲ್ಲ, ತಿನ್ನಿ ತಿನ್ನಿ ತಿನ್ನಿ.
ಕ್ಲಿಯರ್ ಇಷ್ಟು ದೊಡ್ಡದು ಎಲ್ಲಿ ತಿಂತೀನಿ ಅಣ್ಣ, ತಿನ್ನಿ.
ಹಾಂ ಹಾಂ ಸರಿ ಆಯಿತು.
ಅಯ್ಯೋ ನೀವು ಬೇಕು ಅಂದ್ರೆ ಇನ್ನೊಂದು ಕಡೆ ನಿಲ್ಸೋಣ, ತಿನ್ನೋಣ.
ಹಾಂ ಹಾಂ ನೀನು ಹೆಂಗಿದೆ ಆಲೂ ಪರೋಟ?
ಈಗಲೇ ಆರ್ಡರ್ ಮಾಡೋಣ ಬೇಕಾರೆ.
ಇಲ್ಲಿ ಬಂದರೆ ಮಾತ್ರ ನಿಜವಾಗ್ಲೂ ಊಟ ತಿನ್ನೋಕ್ಕೆ ಬರಬೇಕು, ಅರ್ಧ ಅದನ್ನು ನೋಡೋಕೆ ಬರಬೇಕು. ಆಮೇಲೆ ಅಷ್ಟಕ್ಕೆ ಅನ್ಕೋಬೇಡಿ, ಮಾತ್ರ ಊಟ ಬರೋ ದಾರಿಯಿಂದನೂ ಊಟ ಸಖತ್ ಸಖತ್ತಾಗಿದೆ ಕಿರಣ್.
ಪ್ರೋಟೀನ್ ಯುಕ್ತ.
ಹಾಂ,
ಅಷ್ಟು ಎಣ್ಣೆನ ಕಮ್ಮಿ ಯೂಸ್ ಮಾಡಬೇಕು, ಅಷ್ಟು ಕಡಿಮೆ ಯೂಸ್ ಮಾಡ್ತಾರೆ ನೋಡಿ.
ಅಷ್ಟು ಮಾಡಿರ್ತಾರೆ. ಹ್ಞೂ ಹೌದು. ಅಯ್ಯೋ
ನಮ್ಮದ್ರಲ್ಲಿ ಒಂದು ಬಜ್ಜಿ ಬೋಂಡ ನಿಂಗೆ ಪ್ರೆಸ್ ಮಾಡಿದ್ರೆ ತಗೋ, ಅದ್ರಲ್ಲಿ ಒಂದಷ್ಟು ಅಲ್ಲಿ ಹಂಗೆ ತಲೆಗೆ ಹಾಕೋಬೋದು.
ಅಯ್ಯೋ ಹ್ಞೂ
ಕೆಲವೊಂದನ್ನು ಗಟ್ಟಿಯಾಗಿ ಮಾತಾಡಬೇಕು.
ಹಾಂ,
ಹೌದು, ನಾವು ಎಲ್ಲಿ ಹೆಲ್ತಿ ಫುಡ್ ತಿಂತಿದ್ದೀವಿ?
ಎಲ್ಲ ತಿಂತಾ ಇಲ್ಲ. ಇದರಲ್ಲಿ ಫುಡ್ ಕಲ್ಚರ್ ನಾನು ನೋಡಿದಾಗ ಗೊತ್ತಾಯ್ತಲ್ಲ, ದಾಲು ಪ್ರೋಟೀನು ಸಿಕ್ಕಾಪಟ್ಟೆ ತಿನ್ನ.
ನೀವು ಒಂದು ನಾರ್ತ್ Karnataka ಹೋಗಿದ್ದೀರಾ?
ಹಾಂ
ಅಲ್ಲಿ ತಾಯಂದ್ರು ಊಟ ಮಾಡೋದು ಎಷ್ಟು ಚಂದ ಅಂದರೆ, ಒಂದೊಂದು ಒಂದೊಂದನ್ನು ಪೋಣಿಸಿ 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 ಐಟಮ್ಸ್ ಮಾಡ್ತಾರೆ.
ಹ್ಞೂ ಹಾಂ
ಜೋಳದ ರೊಟ್ಟಿ, ಅದಕ್ಕೆ ಪಲ್ಯ, ಅದಕ್ಕೆ ಕಾಳು, ಅದಕ್ಕೆ ಸಬ್ಜಿ, ಸಬ್ ಸಪ್ರೇಟಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನು ನಾವು ಹೇಳೋಕ್ಕಾಗತ್ತಾ? ನಮ್ಮಲ್ಲಿ ಏನಾಗಿದೆ, ತರಕಾರಿಗಳಲ್ಲ, ಸೌತೆಕಾಯಿ ಸೌತೆಕಾಯಿ
ತರಕಾರಿಗಳಿರಬೇಕು, ಬರೀ ಅನ್ನನೇ ಊಟ ಅಲ್ಲ, ಬೇಕಾದಂಥ ಸೌತೆಕಾಯಿ ತರಕಾರಿಗಳು ಅದು ಇದು, ಅನ್ನ ಒಂದು ಸೈಡ್ ಡಿಶ್ ಆಗಬೇಕು.
ಮೊಸರು ಇದೆಯಲ್ಲ, ಅಮೃತ.
ಹ್ಞೂ ಕಿರಣ್ food vlog ಸಖತ್ತಾಗಿ ಮಾಡ್ತಾವ್ರೆ ಆ್ಯಕ್ಚುಲಿ.
ಹ್ಞೂ
ಹಿಂಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ತಿಂದರೆ ಹೆಂಗಿರುತ್ತೆ ಕಿರಣ್? ಮಾಡಿ food Vlogನ ಮಾಡಿ, ಚೆನ್ನಾಗಿರುತ್ತೆ.
ಮಾಡ್ಲಾ?
ನೀವು ತುಂಬ ಅದ್ಭುತವಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಚೆನ್ನಾಗಿದೆ ಚೆನ್ನಾಗಿದೆ.
ವಿಚಾರ ಕರೆಕ್ಟಾಗಿ ಹೇಳ್ತೀನಿ.
ಹ್ಞೂ ಆಗಲೇ ಮಾತಾಡೋದ್ರೊಳಗೆ ಒಂದೇ ನಿಮಿಷಕ್ಕೆ ತಣ್ಣಗಾಗೋಯ್ತು ಕಣ್ಣಲ್ಲಿ.
ಬೇಗ ಬೇಗ ತಿನ್ಕೋಬೇಕು,
ಹ್ಞೂ ಹ್ಞೂ ಓ ಸಖತ್ತಾಗಿದೆ. ಒಂಚೂರು ಟೇಸ್ಟ್ ಅಲ್ಲಿಗಿಂತ ಅಲ್ಲಿ ಮೊಮೋಸ್ ಎಲ್ಲಿ ಮಾಡ್ತಾರೆ ಅಲ್ಲಿಗಿಂತ ಒಂಚೂರು ಜಾಸ್ತಿ ಇದೆ. ಮೇ ಬಿ ಚಳಿಗೋ.
ಅಥವಾ ಇವ್ರು ಮಾಡೋ ಟೇಸ್ಟ್ಗೋ
ಹ್ಞೂ ರುಚಿ ಅನಿಸ್ತಾ ಇದೆ. ಹ್ಞೂ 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 ಸೂಪ್ ಬೇರೆ ಕೊಡ್ತಾರೆ ಅಷ್ಟ. ಹ್ಞೂ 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 ಒಳ್ಳೆ ಒಳ್ಳೆ ಆರೋಗ್ಯಕರವಾದ ಊಟ ತಿಂದಿದ್ದೀವಿ ಈ ಜರ್ನಿಲಿ.
ಸಮಾಧಾನ ಸಾಕ. ಹೋಗೋಷ್ಟ್ರೊಳಗಡೆ ಒಂದೊಂದು ಕೆ ಜಿ ದಪ್ಪ ಆಗಿರೋಣ.
ಹ್ಞೂ ಹ್ಞೂ ನಾನು ದಪ್ಪ ಆಗಬಾರ್ದು, ನೀವು ದಪ್ಪ ಆಗಿ.
ನಾನು ದಪ್ಪ ಆಗಬೇಕು
ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ, ಕೆಲವರು ಸಣ್ಣಗಿದ್ದಾರೆ, ತುಂಬ ಸಣ್ಣ ಇದ್ದಾರೆ ಅಂತ.
ಆಗ್ತೀನಿ ನಾನು. ಆ್ಯಕ್ಚುಲಿ ಈಗ ನಾನು ಯಾಕೆ ಸಣ್ಣ ಆಗಿದ್ದೀನಿ ಅಂತಂದರೆ, ಒಂದು ಫಿಲಮ್ದೊಂದು ಗೆಟಪ್ಗೋಸ್ಕರ ರೆಡಿ ಆಗ್ತಾ ಇರೋದು.
ಹ್ಞೂ ಹಾಂ ಹಾಂ ಹಾಂ
ಈ ಥರ ಈ ಹೇರ್ ಸ್ಟೈಲು ಕೇಳ್ತಾರೆ. ಮೊದಲು ಚೆನ್ನಾಗಿತ್ತು ನಂದು, ಈಗ ಹೇರ್ ಸ್ಟೈಲು ಒಂಥರ ರೌಡಿ ರೌಡಿ ಥರ ಬಿಟ್ಟಿದ್ದೀನಿ.
ಹಾಂ ಹಾಂ ಅದೇ ಅದೇ ಅದೇ.
ಆ ನೆಕ್ಸ್ಟ್ ಫಿಲಮ್ ಕ್ಯಾರೆಕ್ಟರ್ ಹಂಗೆ.
ಹ್ಞೂ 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 ಎಲ್ಲ ಟೋಪಿ ಎಷ್ಟು ಚೆನ್ನಾಗಿ ಹಾಕೊಂಡವ್ರು ನೋಡಿ. ಇದು ಲೇಡೀಸ್ಗೂ ಅದೇ ಟೋಪಿ.
ಹ್ಞೂ ಕ್ಯಾಪು
ಹ್ಞೂ ಕ್ಯಾಪು ಅವ್ರು ನೋಡಿ, ಅವರು ಇದ್ರ ಮೇಲೆ ಟೋಪಿ ಮೇಲೆ ಹೂವು,
ಅವ್ರದ್ದು ಇನ್ನೂ ಚೆನ್ನಾಗಿದೆ.
ಅದು ಇನ್ನೂ ಚೆನ್ನಾಗಿದೆ. ನಾವು ನಮ್ಮ Karnataka ದಲ್ಲಿ ನಿಜವಾಗ್ಲೂ ಸಖತ್ ಸ್ಟ್ರಗಲ್ ಮಾಡಿದ್ದೀನಿ ಈ ಕಸಗಳನ್ನ ಎಸೆಯೋದಕ್ಕೆ. ನಿಜವಾಗ್ಲೂ ಹುಡುಕಿದ್ರು ಎಲ್ಲೋದ್ರೂ ಡಸ್ಟ್ಬಿನ್ಗಳು ಸಿಗಲಿಲ್ಲ.
ಇಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಎಲ್ಲಾದ್ರೂ ಕಸ ಕಾಣುತ್ತಾ ನೋಡಿ. ಇಲ್ಲೊಂದು ಡಸ್ಟ್ಬಿನು, ಆ ಹೋಟ್ಲು ಮುಂದೆ ಡಸ್ಟ್ಬಿನು ಅಲ್ವಾ? ಇದೇನು ಬೇರೆ ದೇಶನಾ? ನಮ್ಮ ದೇಶನ ತಾನೆ. ಎಷ್ಟು ಪ್ರತಿಯೊಬ್ಬರು ಇಂಡಿವಿಜುವಲ್ ರೆಸ್ಪಾನ್ಸಿಬಿಲಿಟಿ ಅಲ್ವಾ ಇದು? ನಾನು ಒಂದು ಇಡೀ ಕಸ ಇವತ್ತು ನನ್ನ ಕೈಯಿಂದ ಎತ್ತಿ ಡಸ್ಟ್ಬಿನ್ಗೆ ಹಾಕಿದೆ ಅಂದರೆ ನಮ್ಮ ದೇಶದಲ್ಲಿ ಎಷ್ಟು ಕೋಟಿ ಜನಸಂಖ್ಯೆ ಇದೆ, ಪ್ರತಿಯೊಬ್ಬರು ಒಂದು ಇಡೀ ಕಸ ಹಿಂಗೆ ಎತ್ತಿ ಅಷ್ಟು ಹಾಕಿದ್ರು ಅಂದರೆ ಎಷ್ಟು ಕೋಟಿ ಟನ್ಗಟ್ಟಲೆ ಕಸ ನಿರ್ಮೂಲನೆ ಆಗ್ಬೋದು. ಇದು ನಮ್ಮ ಜವಾಬ್ದಾರಿ. ಒಂದು ಇಡೀ ಕಸ ಒಂದು ದಿನಕ್ಕೆ ನಾನು ಕ್ರಿಯೇಟ್ ಮಾಡಿದಂಥ ಕಸನೇ ಇವತ್ತು ಹಾಕ್ತಾಯಿದ್ದೀನಿ. ಹ್ಞೂ ಎಷ್ಟೋ ಸ್ಕೂಲ್ಗಳಲ್ಲಿ, ಹೊರದೇಶದ ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಸಬ್ಜೆಕ್ಟ್ ಇದೆ, ಕಸ ಬಿದ್ದಿದ್ರು ರೋಡಲ್ಲಿ ಎತ್ತಾಕಿ ಅಂತ.
ಕಸ ಮ್ಯಾನೇಜ್ಮೆಂಟ್ ಅಂತ. ಹೌದು,
ಇಲ್ಲಿ ನಮ್ಮ ಪೇರೆಂಟ್ಸ್ಗಳು ಮಕ್ಕಳಿಗೆ ಹೇಳ್ಕೊಡ್ತಾರೆ, ಕಸ ಮುಟ್ಬೇಡ ಅಂತ ಹೊಡಿತಾರೆ. ಯಾರು ಇದು ಮಾಡ್ತಾರೆ, ಕಸ ಗುಡ್ಸೋನವನೇ ಅಂತ, ಅವನಿಗೆ ಸಂಬಳ ಕೊಡ್ತಾ ಇಲ್ವಾ ಅಂತ. ಕಸದವನ್ನ ಕಸದವನು ಅಂತಾರೆ. ಅವನು ಕಸ ಕ್ಲೀನ್ ಮಾಡೋರು, ಕಸದವನಲ್ಲ.
ಕಸದವನಲ್ಲ, ಕ್ಲೀನ್ ಮಾಡೋವನು. ನಾವು ಕಸ ಹಾಕೋರು, ನಾವು ಕಸದವ್ರು.
ನಾವು ಕಸದವರು. ದೇಶ್ವರ
ಮಾದೇಶ್ವರ ದಯಬಾರದೆ.
ಸಿಂಗಾಪುರದಲ್ಲಿ ಕಣ್ಣೀರು ಬರೋ ನನಗೆ ಆಡು ಆ ರಾಗಕ್ಕೆ ಆ ನೋವು ಎಷ್ಟು ತುಂಬಿರುತ್ತ.
ಹೌದಾ? ನೋ ತುಂಬಿ ಆ ಪಾಪ ಆ ಮಳವಳ್ಳಿ ಮಾದೇವಯ್ಯ ಇದಾರಲ್ಲ, ಅವ್ರಿಗೆಲ್ಲ ಕೈ ಮುಗಿಬೇಕು.
ಆ ಹ್ಮ್ ಹ್ಮ್
ಮಾದಪ್ಪನ ಹಾಡುಗಳನ್ನ ಅಷ್ಟು ಚೆನ್ನಾಗಿ ರೀಚ್ ಮಾಡಿಸಿ ಅಣ್ಣವ್ರು ಆಡಿದ್ದಾರೆ ಮಾದಪ್ಪನ ಹಾಡುಗಳನ್ನ.
ಹ್ಮ್ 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 ಹ್ಮ್
ಆ ಹಾಡುವಣ ಅಯ್ಯೋ ಏನು ಈಗ ಕೇಳಿದ್ರು ಬಂಜೆ ಎಂದು ಬಂದು ಬಳಗ ಎಲ್ಲ ಬೈಯುವರಲ್ಲ, ಬಂಜೆ ಎಂದು ಅಂದ್ರೆ ಮಕ್ಕಳಾಗದೆ ಇರೋ ಒಬ್ಬ ತಾಯಿ ಹೋಗಿ ಕೇಳ್ಕೊಳ್ಳೋದು, ಬಂದು ಬಳಗವೆಲ್ಲ ಬಂಜೆ ಎನ್ನುವರಲ್ಲ, ನನಗೊಂದು ಶಿಶು ನೀಡಯ ಮಾದೇವ ಅಂತ.
ಹ್ಮ್ ಹಾಂ ಹ್ಮ್ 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 ಹ್ಮ್
ಒಂದ್ ಮಕ್ಳು ಕೊಟ್ಬಿಡಪ್ಪ, ನಾನು ಹೆಂಗೋ ಜೀವನ ಮಾಡ್ಕೊತೀನಿ,
ಯಾರಾದರೂ ನನಗೊಂದು ಮಾದೇಶ್ವರನ ಸಾಂಗ್ ಕೊಟ್ರೆ ನಾನು ಆಡ್ತೀನಿ.
ನನಗೆ ಕೊಟ್ಟರು ದೇವರನ್ನೇ ಆಡ್ತೀನಿ ನಾನು.
ನನಗೂ ಯಾರು ಸಿಂಗರ್ಸ್ಗಳು, ಇವರು ಮ್ಯೂಸಿಷಿಯನ್ಸ್ಗಳೆಲ್ಲ ಕರೆದು ಸಿಂಗ್ ಮಾಡಿ ಅಂದರೆ ಜನಪದ ಶೈಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ.
ಮಾಡಿದ್ರೆ ಮಾ ಶಿವ ಅಂದ್ಬಿಟ್ಟು ಮೊದಲ ಹೆಜ್ಜೆ ಸುಮ್ಮನೆ ಮಾಡೋದಾಗ್ಲಿ ಮಾದಪ್ಪನ ಕಾಣಿಕೆ ಅಂತ ಅಲ್ವಾ?
ಹ್ಞೂ ಹಾಂ ಮಾಡ್ಬಿಡೋಣ ಅಲ್ವಾ? ಹ್ಞೂ ನಡೀರಿ, ಶುರು ಆಯಿತು ನಮ್ಮ ಜರ್ನಿ.
ಮಾಡೋದು ಈಚೆ ಇಲ್ಲಿಂದ ಶುರು ಅಣ್ಣ.
ಇಲ್ಲಿ ಅವು ನೆನ್ನೆ ಬೆಣ್ಣೆ ಬಿಸ್ಕೆಟ್ ಅಂತಿರಲ್ಲ ಅದು, ಇಡೀ ಬೆಟ್ಟ ಒಳಗೆ ಕುಕೀಸ್ ಇದ್ದಂಗಿದಾವೆ, ಕಿತ್ಕೊಂಡು ಹಂಗೆ ಬಾಯಿಗೆ ಹಾಕೊಳ್ಳೋಣ ಅಷ್ಟೇ.
ಇನ್ನು ನೋಡಿ ಅಲ್ಲಿ ಕಾಣಿಸ್ತಿದ್ಯಾ ಬೆಣ್ಣೆ ಬಿಸ್ಕೆಟು?
ಹಾಂ, ಏನದು ಮೋಡ ಅನ್ಕೊಂಡ್ರ ಬೆಟ್ಟ ಅದು ಹಿಂದ್ಗಡೆ ಬಿಳಿದು. ಅಲ್ಲಿಗೆ ಹೋಯ್ತೇವ ಕಿರಣಿಗ?
ಅಣ್ಣ ಆಕ್ಚುಲಿ ಕ್ರಾಸ್ ಹಾಕ್ತೀವಿ, ರೆಡಿಯಾಗಿರಿ.
ಬಿಸಿಲಿದ್ರು ಸ್ನೋ ಇರುತ್ತಲ್ಲ ಹೇಳಿ.
ಅಲ್ಲಿದ್ರು ಮೇಲ್ಗಡೆ ಒಂದ್ ಲೇಯರ್ ಮಾತ್ರ ಕರ್ಗೊಂಚೂರು ನೀರ್ ಸುರಿತಾ ಇರತ್ ನೋಡಿ ಅದು.
ಹಾಂ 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 ಹಾಂ
ಬಟ್ ಒಳಗಡೆ ಇನ್ನ ತಿಕ್ಕಲ್ಲಿ ಇನ್ನ ಐಸ್ ತರ ಇರುತ್ತೆ, ಕೋಲ್ಡ್ ಇರುತ್ತಲ್ಲ, ಅದೇ ಕರಗ್ಬೇಕು.
ಹ್ಞೂ ಹ್ಞೂ
ನಾನ್ ಕರಗಲ್ಲ ಅನ್ನತ್ತೆ.
ಹ್ಞೂ ಈ ಪೊಲೀಸ್ ಜೀಪ್ ಕೂಡ ಆಲ್ಟೋದು ನೋಡಿದ್ರ ಹೆಂಗೆ ನಿಲ್ಸಿರೋದು.
Welcome to Kinnaur valley. ಇಲ್ಲಿ ಈ ಜೆ ಎಸ್ ಡಬ್ಲ್ಯೂ ಜಿಂದಾಲ್ ಅವ್ರದ್ದು ಈ ಪವರ್ ಪ್ಲಾಂಟು ಅವೆಲ್ಲ ಹೆವಿ ಫೇಮಸ್ಸು.
ಹಾಂ ಹಾಂ
ಮಾತ್ರ ಇಲ್ಲಿ ಅಷ್ಟೇ ಸೇಫ್ ಆಗಿ ಅಣ್ಣ ನಿಧಾನಕ್ಕೆ ಓಡಿಸ್ಬೇಕು
ಹೆಂಗಿದೆ, ನಿಧಾನಕ್ಕೆ ಹೋಗ್ಬೇಕು. ರೋಡ್ ಚೆನ್ನಾಗಿ ಮಾಡೋರಲ್ಲ ಕಿರಣ್.
ರೋಡ್. ಅದೇ ಹೇಳಿದ್ನಲ್ಲ, border road organisation bro bro ಅವ್ರು ಮಾಡಿರೋದು.
ಹ್ಞೂ ಬ್ರೋ ಅವ್ರದ್ದು ಈ ಫೀಲ್ನ ಬಂದೇ ಅನ್ಭವಿಸೋಕೆ ಸಾಧ್ಯ. ಅಯ್ಯಪ್ಪ,
ಬಂದ್ಬಿಡಿ ಸುಮ್ಮನೆ ಬೇಜಾರಾದಾಗ.
ಸುಮ್ಮನೆ ಬಂದ್ಬಿಡಿ. ಬಂದ್ಬಿಟ್ರೆ ಎಲ್ಲಾದ್ರಿಂದನೂ ಹೊರಗೆ ಬಂದು ಒಂದು ಪ್ರಪಂಚ ನೋಡ್ತಿರಲ್ಲ, ಇದು ಇದೆ ಕಣೋ ಅಂತ ಅನ್ಸುತ್ತೆ.
ತುಂಬಾ ಚೆನ್ನಾಗಿದೆ ಕಣೋ ಅನ್ಬೋದು ಅವಾಗ.
ಏ ಬನ್ರು ಚೆನ್ನಾಗಿದೆ ಆ್ಯಕ್ಚುಲಿ ಆ ಗ್ಯಾಪ್ ಬೇಕು ರಿಲೇಷನ್ಶಿಪ್ಪಲ್ಲಿ. ಮಧ್ಯದಲ್ಲಿ ಬಿಟ್ಟು ಬಂದಾಗ ಮತ್ತೆ ಅವ್ರಿಗೂ ಬೇಕು ಅನ್ಸುತ್ತೆ, ನಿಮಗೂ ಬೇಕು ಅನ್ಸುತ್ತೆ. ಹೋಗುವಾಗ ಹೊಸದಾಗಿ ಒಂದು ಫೀಲಿಂಗ್ ಸೃಷ್ಟಿ ಆಗುತ್ತೆ.
ಹುಡುಗಿ ಜೊತೆ ಬ್ರೇಕಪ್ ಆಗಿದ್ದಾಗ, ಹೆಂಡತಿ ಜೊತೆ ಜಗಳ ಆಗಿದ್ದಾಗ, ಮನೆಯವ್ರ ಜೊತೆ ಅಸಮಾಧಾನ ಇದ್ದಾಗ, ಫ್ರೆಂಡ್ ಏನಾದ್ರು ದುಡ್ಡು ಕೊಟ್ಟು ಮೋಸ ಮಾಡಿದ್ದಾಗ, ಎಲ್ಲಾ ಸಮಸ್ಯೆಗಳಿಗೂ ಒಂದೇ ಪರಿಹಾರ, ಹಿಮಾಚಲ್ ಪ್ರದೇಶಕ್ಕೆ ಬನ್ನಿ.
ಹ್ಞೂ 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 ಹ್ಞೂ
ಕಾಲವನ್ನು ತಡೆಯೋರು ಯಾರು ಇಲ್ಲ, ಗಾಳಿಯನ್ನು ಹಿಡಿಯೋರು
ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ, ನನ್ನಿಂದ ನಿನ್ನ, ನಿನ್ನಿಂದ ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ನನ್ನಿಂದ ನಿನ್ನಿಂದ, ನಿನ್ನಿಂದ ನನ್ನನ್ನ ದೂರ ಮಾಡಲು ಎಂದೂ ಆಗಲ್ಲ.
ನೀರು ಹೆಂಗ್ ಹರಿತೈತೆ ನೋಡಿ ಕಿರಣಿಲಿ.
ವಾಟರ್ ಫಾಲ್ಸ್, ಪುಟಾಣಿ ವಾಟರ್ ಫಾಲ್ಸ್.
ಇಲ್ಲಿ ಮಸ್ತ್ ಸ್ನೋ ಇರೋ ಜಾಗದಲ್ಲಿ ವಾಟರ್ ಅದು ಹೆಂಗ್ ಹರಿಯುತ್ತೆ?
ಅದೇ ಆ ಸ್ನೋದೆಲ್ಲ ಕರಗುತ್ತಲ್ಲ, ಗ್ಲೇಷಿಯರ್ ವಾಟರ್ ಅಂತ ಕರೀತಾರೆ ಇದು.
ಸ್ನೋ ಆಗ್ಬೇಕಾಯ್ತಲ್ಲ. ಹಾಂ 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 ಹಾಂ
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಕಟ್ಟೆ ಕಟ್ಟಿ ಅಲ್ಲಿ.
ಅಲ್ವಾ, ಚೆನ್ನಾಗಿ ಮಾಡಿದಾರೆ ಕಣೋ. ಹ್ಞೂ ಹ್ಞೂ ಹ್ಞೂ
ಹೌದು ಕಣೋ, ಲ್ಯಾಂಡ್ ಸ್ಲೈಡ್ ಆಗಿರೋದಣ್ಣ ಇದು, ಕ್ಲಿಯರ್ ಮಾಡವ್ರೆ.
ಓಹೋ ಹ್ಞೂ
ಮಾತ್ರ ಲ್ಯಾಂಡ್ ಸ್ಲೈಡ್ ಆಗ್ಬಿಟ್ರೆ ಬರೋದವರು ಪಡಾರ್ ಅಂತ ಕ್ಲೀನ್ ಮಾಡ್ಬಿಡ್ತಾರೆ.
ಹೌದಾ?
ಆಮೇಲೆ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅಣ್ಣ ಪೈಪು, ಅದು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್.
ಹ್ಞೂ ಹ್ಞೂ ಪೈಪ್ ಇವು. ಹ್ಞೂ
ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಅಣ್ಣ, ರೈಟ್ ನೋಡಿ ಅಣ್ಣ.
ಹಾಂ ಅಯ್ಯೋ ಗುಹೆ ಕಿರಣ್,
ಹ್ಮ್ ಇದನ್ನೇ ಹೇಳಿದ್ ನಾನು ನಿಮಗೆ.
ಹೆಂಗೆ ಮಾಡೋರಲ್ವ ಇದು. ಅಯ್ಯೋ ಬಿದ್ದೆ, ಎಕ್ಸೈಟ್ಮೆಂಟಲ್ಲಿ ಬಿದ್ದೆ ಹೋಗಿತ್ತು.
ಅಯ್ಯಯ್ಯೋ ಎಕ್ಸೈಟ್ಮೆಂಟು.
ಹ್ಞೂ
ನೋಡಿ ಯಾವುದೋ ಗಾಡಿ ಸ್ಟ್ರೈಟಾಗಿ ನುಗ್ಬಿಟ್ಟಿದೆ ಆ ಕಡೆ ಅಲ್ಲ, ಆ ಕಡೆಯಿಂದ ಬರೋದು ಬಿದ್ದೋಗ್ಬಿಟ್ಟೈತೆ.
ಬಿದ್ದೋಗ್ಬಿಟ್ಟೈತಾ? ಅಯ್ಯೋ ಬಿದ್ರಿ ಏನು ಕತೆ ಕಿರಣಂಗೆ, ಇಲ್ಲಿಂದ ಮುಗ್ದೇ ಹೋಯ್ತು, ಗಾಡಿನೂ ಇಲ್ಲ ಜೀವನನೂ.
ಬಿದ್ದರೆ ಮುಗೀತು ಕತೆ, ಏನೂ ಇಲ್ಲ.
ಇದನ್ನ ನೋಡಕ್ಕೆ ಅಂತಾನೆ ಇಷ್ಟು ದಿನ ಬದುಕಿದ್ದು.
ಹ್ಮ್ ಫಸ್ಟ್ ಟೈಮ್ ಬಂದಾಗ ನನಗೂ ಹಂಗೆ ಅಯ್ಯಯ್ಯೋ ಅನ್ನಿಸ್ಬಿಡ್ತು ನನಗೆ ಇದು ನೋಡಿ.
ಹಾಂ ಅಯ್ಯೋ ಇಲ್ಲ. ಹಾಂ ಹ್ಞೂ ಹ್ಞೂ ಬಡಿ ಒಂದು ಕನ್ನಡಕ ಹಾಕೊಂಡು ಇನ್ನೂ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಆಯ್ತೈತೆ ನನಗೆ, ಅದು ತೆಗೆದ್ಬಿಡ್ಬೇಕು, ಅನ್ಭವಿಸೋಕ್ಕಾಗಲ್ಲ ಇಲ್ಲಾಂದರೆ.
ಓ ತೆಗೀರಿ ಕನ್ನಡಕ ನ್ಯಾಚುರಲ್ ಆಗಿ ನೋಡಿ. ಕಾಜಾ ಅಂತ ನಾವೇನು ಕಾರಲ್ಲಿ ಹೋಗೋ ಕಷ್ಟ ಅಂತೀವಲ್ಲ, ಅಲ್ಲಿಗೆ ಪೆಟ್ರೋಲ್ ಪಂಪ್ ಅವರು ಪಾಪ ದೊಡ್ಡ ದೊಡ್ಡ ಲಾರಿ ಎತ್ಕೊಂಡು ಹೋಗ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ರೋಡ್ ಇಲ್ಲೇನೋ ಚೆನ್ನಾಗಿದೆ, ನಾವು ಹೋಯ್ತಾ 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 ನಾಲ್ಕು ಎಲ್ಲ ದಾಟದ್ಮೇಲೆ ಹೆಂಗಿದೆ ಅಂದ್ರೆ ಅಯ್ಯೋ ಹೆವಿ ಕಷ್ಟ ಅದು.
ಮತ್ತೆ ಹಾಂ ಆದ್ರೆ ಒಳ್ಳೆ ಕರ್ಮ ಕಂಫರ್ಟಬಲ್ ಆಗ್ಬಿಟ್ರಿ ಅಲ್ವಾ ಡ್ರೈವಿಂಗಲ್ಲಿ ನೀವು?
ನಾನಾ ಹ್ಞೂ ಪರವಾಗಿಲ್ಲ ಅಣ್ಣ.
ಹ್ಞೂ
ಕಲಿತಿರೋದು ಸಾಸಿವೆಯಷ್ಟು, ಕಲಿಬೇಕಾದದ್ದು ಸಾಗರದಷ್ಟು ಅಂತ.
ಹ್ಞೂ ಕಲಿಕೆ ಯಾವತ್ತೂ ನಿಲ್ಲಲ್ಲ ಬಿಡಿ ಅದು.
ಇಲ್ಲ.